ಕಳೆದ ಒಂದು ವಾರದ ವಿದ್ಯಮಾನಗಳನ್ನು ನೋಡಿದಾಗ ರಾಜ್ಯದಲ್ಲಿ ಆಡಳಿತ ಸಂಪೂರ್ಣವಾಗಿ ಕುಸಿದೋಗಿದೆ ಕೇವಲ ಕುರ್ಚಿ ಕಾದಾಟಕ್ಕಾಗಿ ಕಾಂಗ್ರೆಸ್ನಲ್ಲಿ ಮೂರು ಗುಂಪುಗಳಾಗಿ ಹೋರಾಟವನ್ನು ಮಾಡ್ತಾಯಿದ್ದಾರೆ ಆಡಳಿತ ಸಂಪೂರ್ಣವಾಗಿ ನಿಷ್ಕ್ರಿಯಾಗಿದೆ ರೈತರು ಕಂಗಾಲಾಗಿದ್ದಾರೆ ಕಬ್ಬು ಬೆಳೆಗಾರರು ಕಂಗಾಲಾಗಿ ಹೋರಾಟ ಮಾಡಿದರು ಅದಾದ ನಂತರ ಇವತ್ತು ಮೆಕ್ಕೆಜೋಳ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದಂಥ ರೈತರು ಕೇಂದ್ರ ಸರ್ಕಾರ ಎಮ್ ಎಸ್ ಪಿ ಎರಡು ಸಾವಿರದ ನಾನ್ನೂರು ಕೊಟ್ಟರೂ ಕೂಡ ಫಿಕ್ಸ್ ಮಾಡಿ ಕೊಟ್ಟರೂ ಕೂಡ ಖರೀದಿ ಕೇಂದ್ರ ಪ್ರಾರಂಭ ಮಾಡಿಲ್ಲ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡುವಷ್ಟು ಕುರ್ಸತ್ತು ಕಾಂಗ್ರೆಸ್ ನಾಯಕರಿಗೆ ಇಲ್ಲ ಸರ್ಕಾರ ನಡೆಸ್ತಕ್ಕಂಥವ್ರಿಗೆ ಅವರು ಕೇವಲ ಕುರ್ಚಿಗಾಗಿ ಪ್ರತಿನಿತ್ಯ ಹೋರಾಟಗಳನ್ನ ಮಾಡ್ತಾಯಿದ್ದಾರೆ ಗುಂಪು ಗುಂಪಾಗಿ ದೆಹಲಿಗೆ ಹೋಗ್ತಾ ಇದ್ದಾರೆ ಮತ್ತು ಕುದುರೆ ವ್ಯಾಪಾರ ಭಾಳ ಜೋರಾಗಿದೆ ಮೊನ್ನೆ ದಿನ ಯಾರೋ ಹೇಳಿದ್ರು ಐವತ್ತು ಕೋಟಿ ಆಫರ್ ಅದ ಅಂಥೇಳಿ ನಿನ್ನೆ ದಿನ ಹೇಳ್ತಾರೆ ಎಪ್ಪತ್ತೈದು ಬಹುಶಃ ಈ ವಾರದಲ್ಲಿ ಒಂದು ನೂರು ಕೋಟಿಗೆ ಹೋಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ ಇದರ ಮಧ್ಯದಲ್ಲಿ ನಾಮಕಾಸೆ ಪಾಪ ಎ ಐ ಸಿ ಸಿ ಅಧ್ಯಕ್ಷರು ಖರ್ಗೆ ಅವರು ಹೇಳಿದಾರೆ ನನ್ನ ಕೈಯಲ್ಲಿ ಏನೂ ಇಲ್ಲ ಹೈಕಮಾಂಡಿಗೆ ಹೇಳ್ತೀನಿ ಅಂತ ಹೈ ಹೈಕಮಾಂಡ್ ಅಂದರೆ ಯಾರು ನಾವು ತಿಳ್ಕೊಂಡಿವಿ ದೇಶದ ನೂರ ನಲ್ವತ್ತು ಕೋಟಿ ಜನ ತಿಳ್ಕೊಂಡಿದ್ದಾರೆ ಹೈಕಮಾಂಡ್ ಅಂದರೆ ಎ ಐ ಸಿ ಸಿ ಅಧ್ಯಕ್ಷರು ಎ ಐ ಸಿ ಅಧ್ಯಕ್ಷರ ನನ್ನ ಕೈಯಲ್ಲಿಲ್ಲ ಅಂತೇಳಿ ಪಾಪ ಅಸಹಾಯಕತೆಯನ್ನು ತೋರಿಸಿದ ಮೇಲೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ ಕಾಂಗ್ರೆಸ್ನವರು ದಲಿತರನ್ನ ಯಾವ ರೀತಿ ನಡೆಸ್ಕೊಳ್ತಾರೆ ನಾಮಕಸ್ಥೆ ಅಧ್ಯಕ್ಷ ನನ್ನ ಕೈಯೊಳಗಿಲ್ಲ ಅಂದರೆ ಸರ್ವಾಧಿಕಾರಿ ಯಾರು ಅಧ್ಯಕ್ಷರ ಮೇಲೆ ಯಾರು ಸೋನಿಯಾ ಗಾಂಧಿ ಸೋನಿಯಾ ಗಾಂಧಿಯವ್ರ ಸುಪುತ್ರ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಅವರ ತಂಗಿ ಪ್ರಿಯಾಂಕಾ ಗಾಂಧಿ ಇವರೇ ಸರ್ವಾಧಿಕಾರಿಗಳು ಅವರು ಹೇಳಿದ್ದು ನಡೀತದ ಹೊರತು ಎ ಐ ಸಿ ಸಿ ಅಧ್ಯಕ್ಷರು ಹೇಳಿದ್ದು ಕೌಡೆ ಕಿಮ್ಮತ್ತಿನಷ್ಟು ನಡೆಯೋದಿಲ್ಲ ಅದಕ್ಕೆ ನಾನು ಈ ದೇಶದ ದಲಿತರಿಗೆ ಹೇಳಲಿಕ್ಕೆ ಬಯಸ್ತೇನೆ ಅಸ್ಪೃಶ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ ಕಾಂಗ್ರೆಸ್ಸಿನ ಗುಲಾಮ್ಗಿರಿಯನ್ನು ಬಿಟ್ಟು ಹೊರಗೆ ಬನ್ನಿ ಕಾಂಗ್ರೆಸ್ನವರು ಯಾವತ್ತೂ ಕೂಡ ದಲಿತರನ್ನ ಅದರಲ್ಲೂ ಎಸ್ ಸಿ ಎಸ್ ಟಿ ಅಸ್ಪೃಶ್ಯರನ್ನ ಮನುಷ್ಯರತ್ತೇ ತಿಳ್ಕೊಂಡಿಲ್ಲ ಅವರು ಮೃಗಗಳಂತೆ ನೋಡ್ತಾರ ಕೇವಲ ವೋಟ್ ಬ್ಯಾಂಕ್ ಅಂತ ಹೇಳಿ ಮಾಡ್ಕೊಂಡಿದ್ದಾರೆ ಈ ಸರ್ವಾಧಿಕಾರಿ ಧೋರಣೆ ಗುಲಾಮಗಿರಿ ಮತ್ತು ಈ ವಂಶ ಪರಂಪರೆ ಆಡಳಿತ ಇಂದಿರಾ ಗಾಂಧಿಯವರು ಮನೆತನದ ಆಡಳಿತ ಅನ್ನೋದಲ್ಲ ಇದು ದೇಶದ ದಲಿತರನ್ನ ಎಪ್ಪತ್ತೊಂಬತ್ತು ವರ್ಷದಲ್ಲಿ ಗೌರವದಿಂದ ಬಾಳುವಂತೆ ಮಾಡಿಲ್ಲ ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಯಾರೂ ಕೂಡ ಇವ್ರ ಹೆಸರು ಹೇಳಿಲ್ಲ ಇವರು ತಾವು ತಾವೇ ಹೇಳ್ಕೊತಾರೆ ಮುನಿಯಪ್ಪನವ್ರು ಆಗ್ಲತ್ತ ಪರಮೇಶ್ವರ್ ಹೇಳ್ತಾರೆ ಪರಮೇಶ್ವರ ಆದ ರೆಡ್ಡಿ ಇಲ್ಲತ್ತ ಮುನಿಯಪ್ಪನವ್ರು ಹೇಳ್ತಾರ ಯಾರೊಬ್ಬರು ಇವ್ರ ಹೆಸರು ಹೇಳಿಲ್ಲ ಕಾಂಗ್ರೆಸ್ನಲ್ಲಿ ಇವರು ತಾವೇ ಹೇಳೋದು ನಾವು ಅದೀವಿ ರೇಷ್ನಲ್ಲಿ ಅಂತ ಯಾರು ಹೇಳಿದಾರ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದಾರೆ ನೀವು ಅಂತ ಹೇಳಿ ಸೋನಿಯಾ ಗಾಂಧಿ ಹೇಳಿದಾರ ಇಂದಿರಾ ಗಾಂಧಿ ಅವ್ರ ಮೊಮ್ಮಗಳು ಪ್ರಿಯಾಂಕಾ ಹೇಳಿದಳ ವಿಧ ಲೋಕಸಭೆಯಲ್ಲಿ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಹೇಳಿದಾರೆ ಹೇಳಿಲ್ಲ ಇವರು ತಾವೇ ನಾವು ಅದೀವಿ ಹೇಳಿ ಮಾಧ್ಯಮದ ಮುಂದೆ ಹೇಳ್ಕೊಳ್ಳೋದು ಮಾನ ಮರ್ಯಾದೆಗೆ ಧಕ್ಕೆ ತರ್ತಕ್ಕಂಥ ವಿಷಯ ದಲಿತರ ಸ್ವಾಭಿಮಾನಕ್ಕೆ ಧಕ್ಕೆ ತರ್ತಕ್ಕಂಥ ವಿಷಯ ನಾನು ಬರ್ಕೊಡ್ತೀನಿ ಸ್ಟಾಂಪ್ ಮೇಲೆ ಕಾಂಗ್ರೆಸ್ನವರು ಯಾವ ಕಾರಣಕ್ಕೂ ಈ ಸಂದರ್ಭದೊಳಗೆ ದಲಿತರನ್ನ ಮುಖ್ಯಮಂತ್ರಿ ಮಾಡೋದಲ್ಲ ಕಾಂಗ್ರೆಸ್ ಹೈಕಮಾಂಡು ಯಾರದ್ದು ತೂಕ ಜಾಸ್ತಿ ಅದ ಅದನ್ನು ನೋಡ್ಕೊಂಡು ಕಾಯ್ಕೊಂಡು ಕೂತಾರೆ ಯಾರದು ತೂಕ ಜಾಸ್ತಿ ಹಾಕದೋ ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಾರೆ ಅದರ ಹೊರತು ಬೇರೆದವ್ರನ್ನೂ ಈಗ ಇದ್ದವ್ರನ್ನ ಕಂಟಿನ್ಯೂ ಮಾಡಬೇಕಂದ್ರು ಅದೇ ಮಾನದಂಡ ಬೇರೆ ಏನೂ ಇಲ್ಲ ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಒತ್ತಾಯ ಮಾಡ್ತೀನಿ ನೀವು ಬಿಟ್ಬಿಡಿ ರಾಜಕೀಯ ಗೊಂದಲಗಳನ್ನು ಬಿಟ್ಟು ನೇರವಾಗಿ ರೈತರು ಪ್ರವಾಹದಿಂದ ಮಳೆಯಿಂದ ಹಾನಿಯಾದಂಥ ರೈತರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಿ ಎನ್ ಡಿ ಆರ್ ಎಫ್ ಎಸ್ ಡಿ ಆರ್ ಎಫ್ ಗೈಡ್ಲೈನ್ಸ್ ಮೇಲೆ ಹತ್ತು ಸಾವಿರ ಹೆಚ್ಚಿಗೆ ಕೊಡಿ ನಮ್ಮ ಸರ್ಕಾರ ಕೊಟ್ಟಿದ್ವಿ ನಾವು ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಾವು ಬೆಳೆ ಪರಿಹಾರ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಎನ್ ಡಿ ಆರ್ ಎಫ್ ಎಸ್ ಡಿ ಆರ್ ಎಫ್ ಗೈಡ್ಲೈನ್ಸ್ ಪ್ರಕಾರ ಕುಷ್ಕಿ ಬೆಳೆಗೆ ಆರು ಸಾವಿರದ ಎಂಟುನೂರು ಇತ್ತು ನೀರಾವರಿ ಬೆಳೆಗೆ ಹದಿನೈದು ಸಾವಿರದ ಐದುನೂರು ಇತ್ತು ತೋಟಗಾರಿಕೆಗೆ ಹದಿನೆಂಟು ಸಾವಿರ ಇತ್ತು ಅದನ್ನು ನಾವು ಕೊಟ್ಟಿರ್ತಕ್ಕಂಥದ್ದು ಕುಷ್ಕಿ ಬೆಳೆಗೆ ಹದಿಮೂರು ನೀರಾವರಿ ಬೆಳೆಗೆ ಹದಿನೆಂಟು ತೋಟಗಾರಿಕೆ ಬೆಳೆಗೆ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದು ಅದಲ್ಲದೆ ಮಳೆಯಿಂದ ಮತ್ತು ಪ್ರವಾಹದಿಂದ ನಿರಾಶ್ರಿತರಾದಂಥವ್ರು ಮನೆ ಮಟ್ಟಗಳನ್ನ ಕರ್ಕೊಂಡು ಕಳ್ಕೊಂಡವ್ರಿಗೆ ಎನ್ ಡಿ ಆರ್ ಎಫ್ ಎಸ್ ಡಿ ಆರ್ ಎಫ್ಸ್ ಗೈಡ್ಲೈನ್ಸು ತೊಂಬತ್ತೈದು ಸಾವಿರದ ಇತ್ತು ನಾವು ಐದು ಲಕ್ಷ ಕೊಟ್ಟಿತ್ತು